ಸಕ್ಕರೆನಾಡು ಮಂಡ್ಯದಲ್ಲಿ ಅಕ್ಷರ ಜಾತ್ರೆಯ ಕಲರವ ಜೋರಾಗಿದೆ. ಇನ್ನು ಈ ನಡುವೆಯೇ ಅಪ್ಪಟ ಗ್ರಾಮೀಣ ಜನರ ಬದುಕು ಮತ್ತು ಕೃಷಿ ಪರಿಕರಗಳ ಪ್ರದರ್ಶನದ ಸಮ್ಮೇಳನದ ಮೆರುಗನ್ನ ಹೆಚ್ಚಿಸಿದೆ. ಪಾರಂಪರಿಕ ಬೇಸಾಯ ಪದ್ಧತಿ, ಪೂರ್ವಜರ ಜೀವನ ನಿರ್ವಹಣೆ ಹೇಗಿತ್ತು ಅನ್ನೋದನ್ನ ವಿದ್ಯಾರ್ಥಿ ಯುವ ಪೀಳಿಗೆಗೆ ಪರಿಚಯಿಸುವ ಉದ್ದೇಶದೊಂದಿಗೆ ಮಾಡಿರುವ ಪ್ರದರ್ಶನ ಎಲ್ಲರನ್ನ ಸೆಳೆಯುತ್ತಿದೆ. ಏನಿದು, ಈ ಬಗ್ಗೆ ವಿಶೇಷ ವರದಿ ಇಲ್ಲಿದೆ.
ಗಮನ ಸೆಳೆಯುತ್ತಿರುವ ತೊಟ್ಟಿ ಮನೆ, ಕೊಟ್ಟಿಗೆ, ಬಾವಿ, ಸಾಂಪ್ರದಾಯಿಕ ಪರಿಕರಗಳ ನೋಡಲು ಜನರ ದಂಡು. ಹಳ್ಳಿಕಾರ ಹೋರಿ, ರಾಶಿ ರಾಶಿ ದವಸ ಧಾನ್ಯ, ನೇಗಿಲು, ಕುಂಟೆ, ಎತ್ತು ಬಿತ್ತನೆ ಪರಿಕರ, ಬೀಜಗಳು, ಮನೆ ಮಧ್ಯೆ ತೊಟ್ಟಿ, ಹಳೆ ಅಡುಗೆ ಒಲೆ, ಒಳಕಲ್ಲು, ಒನಕೆ, ರಾಶಿ ಪೂಜೆ, ತೊಟ್ಟಿ ಮನೆ, ಕೊಟ್ಟಿಗೆ, ಬಾವಿ, ಕಿರೆಮಡಿ, ಅಬ್ಬಾ ಎಲ್ಲವೂ ನಮ್ಮ ಅಜ್ಜಿ ಮನೆಯಲ್ಲಿ ಇದ್ವು ಎಂಬ ಮಾತುಗಳು. ಹೌದು, ಇಂದು ಬಹುತೇಕ ಯಾಂತ್ರೀಕರಣ ಬೇಸಾಯ ನಡೆಯುತ್ತಿದೆ. ಆದರೆ ಕೆಲ ವರ್ಷದ ಹಿಂದೆ ಕೃಷಿಗೆ ಬಳಸುತ್ತಿದ್ದ ಅಪರೂಪದ ಪರಿಕರ, ಗ್ರಾಮೀಣ ಭಾಗದಲ್ಲಿ ಹೆಚ್ಚಿರುತ್ತಿದ್ದ ತೊಟ್ಟಿ ಮನೆ, ಕೃಷಿಯನ್ನ ಪೂಜಿಸಿ ಆರಾಧಿಸುವ ರೈತನ ಕೃಷಿ ಚಟುವಟಿಕೆಗಳಲ್ಲಿ ಬಳಕೆಯಾಗುತ್ತಿದ್ದ ಅಪರೂಪದ ಪರಿಕರಗಳು. ಮನೆಯ ಚಿತ್ರಣವನ್ನ ಕಟ್ಟಿಕೊಡಲು ಕೃಷಿ ಇಲಾಖೆ ಯಶಸ್ವಿಯಾಗಿದೆ. ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ಮತ್ತು ಕೃಷಿ ಪರಿಕರ ಮಾರಾಟಗಾರರ ತಂಡ, ರಾಮನಗರ ಜಿಲ್ಲೆ ಜಾನಪದ ಲೋಕದ ತಜ್ಞರ ತಂಡದ ಶ್ರಮ ಇಂದು ಸಮ್ಮೇಳನದಲ್ಲಿ ಕಂಡುಬರ್ತಿದೆ. ಮೂವತ್ತು ಅಡಿ ಅಗಲ ಹಾಗೂ ಎಂಬತ್ತು ಅಡಿ ಉದ್ದದ ಜಾಗದಲ್ಲಿ ಸಾಂಪ್ರದಾಯಿಕ ಪದ್ಧತಿಯ ಚಿತ್ರಣ ಅನಾವರಣಗೊಂಡಿದೆ. ಸರಳ ಮತ್ತು ಸ್ವಾವಲಂಬಿ ಜೀವನ, ಸಹಬಾಳ್ವೆ, ವಸ್ತು ವಿನಿಮಯ ಪದ್ಧತಿ, ಜಾನುವಾರುಗಳ ಒಡನಾಟ, ಕಲೆ, ಸಾಹಿತ್ಯ, ಹಬ್ಬ ಆಚರಣೆ, ಗ್ರಾಮೀಣ ಕ್ರೀಡೆಯಿಂದ ಮನೋಲ್ಲಾಸ, ಕೃಷಿಯಿಂದ ಖುಷಿ ಥೀಮ್ನಲ್ಲಿ ಪ್ರದರ್ಶನವಾಗ್ತಿದೆ. ಎತ್ತಗದಹಳ್ಳಿ ಸಿದ್ದರಾಮು ಅವರ ಅಂದಾಜು ಮೂರು ಲಕ್ಷ ರೂಪಾಯಿ ಮೌಲ್ಯದ ಹಳ್ಳಿಕಾರ್ ತಳಿ ಜೋಡೆತ್ತು ಆಕರ್ಷಕವಾಗಿದೆ. ಸಾಲು ಸಾಲು ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ತಿದ್ದಾರೆ. ಇದಲ್ಲದೆ ಬೆಳೆಯಿಂದ ಮಂಡ್ಯ ನಕ್ಷೆ ನಿರ್ಮಾಣ, ಗ್ರಾಮೀಣ ಆಟ ಹಾಗೂ ಕೃಷಿ ಉಪಕರಣಗಳ ಮಾದರಿ, ರಾಶಿ ಪೂಜೆ, ತೊಟ್ಟಿ ಮನೆ, ಕೊಟ್ಟಿಗೆ, ಬಾವಿ, ಕಿರೇಮಡಿ ಸೇರಿದಂತೆ ಹಲವು ವಿಶೇಷತೆ ಕಾಣಬಹುದು. ಇನ್ನೂರಕ್ಕೂ ಹೆಚ್ಚು ಪರಿಕರವನ್ನ ಪ್ರದರ್ಶನ ಮಾಡಲಾಗ್ತಿದೆ. ಒಟ್ಟಾರೆ ನುಡಿ ಜಾತ್ರೆಗೆ ಆಗಮಿಸುವವರು ಕೃಷಿಕರ ಬದುಕು, ಗ್ರಾಮೀಣ ಜನರ ಜೀವನ ಪದ್ಧತಿಯನ್ನ ಗ್ರಾಮೀಣ ಜನರ ಜೀವನ ಪದ್ಧತಿಯನ್ನ ಕಣ್ತುಂಬಿ ಕೊಂಡಾಡಿದ್ದಾರೆ. ಸಾಂಪ್ರದಾಯಿಕ ಕೃಷಿ ಪದ್ಧತಿ ಸೇರಿದಂತೆ ಗ್ರಾಮೀಣ ಜನರ ಜೀವನ ಪದ್ಧತಿಯನ್ನ ಅನಾವರಣಗೊಳಿಸಲು ಕಳೆದೊಂದು ತಿಂಗಳಿನಿಂದ ಶ್ರಮ ವಹಿಸಲಾಗಿದೆ. ರಾಜ್ಯದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಮಂಡ್ಯ ಜಿಲ್ಲೆಯವರೇ ಆಗಿರುವುದರಿಂದ ಸಮ್ಮೇಳನದಲ್ಲಿ ಕೃಷಿ ಕ್ಷೇತ್ರಕ್ಕೆ ಆದ್ಯತೆ ನೀಡಲಾಗಿದೆ. ಸಚಿವರ ಮಾರ್ಗದರ್ಶನದಂತೆ ಸಾಂಪ್ರದಾಯಿಕ ಹಾಗೂ ಆಧುನಿಕ ಕೃಷಿ ಪದ್ಧತಿಯ ಚಿತ್ರಣ ಅನಾವರಣಗೊಂಡಿದೆ. ಸುಮಾರು ಮೂರು ದಿನ ಶ್ರಮ ವಹಿಸಿ ಮನೆಯ ಮಾದರಿಯನ್ನ ನಿರ್ಮಾಣ ಮಾಡಲಾಗಿದೆ.
ಈ ಯೋಜನೆಗೆ ಸುಮಾರು ಆರು ಪಾಯಿಂಟ್ ಐದು ಲಕ್ಷ ರೂಪಾಯಿ ವ್ಯಯಿಸಲಾಗಿದೆ. ಕೆಲ ವಸ್ತುಗಳನ್ನ ಚಿತ್ರದುರ್ಗ, ದಾವಣಗೆರೆಯಿಂದ ತರಿಸಿಕೊಳ್ಳಲಾಗಿದೆ. ಈ ಎಲ್ಲ ಶ್ರಮಕ್ಕೆ ತಕ್ಕಂತೆ ನುಡಿ ಜಾತ್ರೆಗೆ ಬರುವವರನ್ನ ಇದು ಸೆಳೆಯುತ್ತಿದೆ.
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಲೇಸು ಅನ್ನುವ ಮಾತು ಅಕ್ಷರಶಃ ಈಗಿನ ಯುವ ಸಮೂಹಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ಅಗತ್ಯವಾಗಿದೆ. ಬೆಳೆಗಳನ್ನು ಎಲ್ಲಿ ಬೆಳೀತಾರೆ ಅಂತಂದರೆ ಕಂಪ್ಯೂಟರ್ ಬೆಳೀತಾರೆ ಅಥವಾ ಮಾನಘಟ್ಟಕ್ಕೆ ಬಂದಿರುವಂಥ ಯುವ ಸಮೂಹಗಳಿಗೆ ಈ ತೊಟ್ಟಿ ಮನೆ ಅತ್ಯಂತ ಸೂಕ್ಷ್ಮವಾದಂಥ ಜಾಗೃತಿ ಮೂಡಿಸುವಂಥ ಸಮ್ಮೇಳನದ ವಸ್ತುವಾಗಿದೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕೃಷಿ ಇಲಾಖೆ ಮಾಡಿರುವಂಥ ಬಹುದೊಡ್ಡ ಸಾಧನೆ ಅಂತಂದರೆ ಸಮ್ಮೇಳನದಲ್ಲಿ ತೊಟ್ಟಿ ಮನೆಯನ್ನು ಪರಿಕಲ್ಪನೆ ಸೃಷ್ಟಿ ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ಬರುವಂಥ ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳಿಗೆ ಈ ತೊಟ್ಟಿ ಮನೆಯನ್ನು ತೋರಿಸಿ ತಾನು ತನ್ನಪ್ಪ, ಅಮ್ಮ, ಅಜ್ಜಿ ಕಾಲಘಟ್ಟದ ವಸ್ತುಗಳನ್ನು ಪರಿಚಯಿಸಬೇಕು ಅನ್ನೋದು ಎಲ್ಲರ ಉದ್ದೇಶವಾಗಿದೆ. Madeshwara, Zee Kannada News, Mandya.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.